Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 151ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸರ್, ಎಲ್ಲಿಗೆ ಎಂದು ಟೆನ್ಷನ್ ಆಗಿ ಕೇಳಿದಳು ರಮ್ಯಾ. ಮಹೇಶ್ ಏನೂ ಮಾತನಾಡದೆ ಕಾರತ್ತು ಎಂದನು. ಸರ್ ಪ್ಲೀಸ್, ಯಾವುದೇ ರೀತಿಯ ಗಲಾಟೆಗಳು ಬೇಡ ಎನ್ನುತ್ತಿರುವ ರಮ್ಯಾ ಮಹೇಶ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಸೈಲೆಂಟ್ ಆಗೋಗಿ ಕಾರು ಹತ್ತಿ ಕುಳಿತುಕೊಂಡಳು. ಜೋರಾಗಿ ಡೋರ್ ಹಾಕಿ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಜೆಟ್ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿರುವ ಮಹೇಶ್ನನ್ನು ನೋಡಿ ಭಯವಾಗ್ತಿದೆ ರಮ್ಯಾಗೆ. ಇಷ್ಟು ಕೋಪದಲ್ಲಿ ಯಾವತ್ತೂ ಮಹೇಶ್ನನ್ನು ನೋಡಲಿಲ್ಲ ಆಕೆ. ಡ್ರೈವ್ ಮಾಡುತ್ತಾ ಪ್ರವೀಣ್ಗೆ ಕಾಲ್ ಮಾಡಿದನು ಮಹೇಶ್. ಪ್ರವೀಣ್, ಸತೀಶ್ ಆಫೀಸಿಗೆ ಬಂದಿದ್ದಾನಾ? ಆತನದು ಇವತ್ತು ಆಫ್ಟರ್ನೂನ್ ಶಿಫ್ಟ್ ಸರ್, 12ಕ್ಕೆ ಬರ್ತಾನೆ. ಓಕೆ ಎಂದು ಮಹೇಶ್ ಕಾಲ್ ಕಟ್ ಮಾಡಿ ಕಾರನ್ನು ಫಾಸ್ಟಾಗಿ ಡ್ರೈವ್ ಮಾಡುತ್ತಿದ್ದರೆ ಹಳ್ಳ ಕೊಳ್ಳಗಳಲ್ಲಿ ಕಾರು ಆ ಕಡೆ ಈ ಕಡೆ ಅಲ್ಲಾಡುತ್ತಿದೆ. ಏನು ನಡೆಯುತ್ತದೋ ಏನೋ ಅಂತ ಮಹೇಶ್ ಕಡೆಗೆ ಭಯ ಭಯದಿಂದ ನೋಡುತ್ತಿದ್ದಾಳೆ ರಮ್ಯಾ. ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿಂದು ತಮ್ಮ ಮನೆಗೆ ಹೋಗುವುದಕ್ಕೆ ರೆಡಿಯಾದರು ಕೃತಿಕಾ ತವರಿನವರು. ಕಲ್ಯಾಣ್ ಕೃತಿಕಾ ಕೈಯನ್ನು ವಿಜಯ್ ಕೈಯಲ್ಲಿ ಇಟ್ಟು, ಬಾವ, ನನ್ನ ತಂಗಿದು ಕಲ್ಮಶವಿಲ್ಲದ ಚಿಕ್ಕ ಮಗುವಿನ ಮನಸ್ಥಿತಿ. ಸಣ್ಣ ಪುಟ್ಟ ತಪ್ಪುಗಳು ಮಾಡಿದರೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಆಕೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ನೋಡ್ಕೊ. ಇನ್ಮುಂದೆ ಅವಳಿಗೆ ಎಲ್ಲ ನೀನೆ ಎಂದು ಎಮೋಷ್ನಲ್ ಆಗಿ ಹೇಳುತ್ತಿದ್ದರೆ ಹೊಸದಾಗಿ ಸೇರಿರುವ ಜವಾಬ್ದಾರಿಗೆ ವಿಜಯ್ ಹೃದಯ ಭಾರವಾಯಿತು. ಸರಿಯಾಗಿ ನಿಭಾಯಿಸುತ್ತೇನೋ ಇಲ್ವೋ ಎಂಬ ಸಂದಿಗ್ಧದಲ್ಲಿ, ನಿನ್ನ ತಂಗಿ ಬಗ್ಗೆ ಚಿಂತೆ ಅವಶ್ಯಕತೆ ಇಲ್ಲ ಕಲ್ಯಾಣ್, ಆಕೆ ಇಲ್ಲಿ ಹ್ಯಾಪಿಯಾಗಿ ಇರ್ತಾಳೆ, ನೀವು ನಿಶ್ಚಿಂತೆಯಾಗಿ ಇರಿ ಎಂದನು ಕಣ್ಣೀರೊಂದಿಗೆ ನೋಡುತ್ತಿರುವ ಕೃತಿಕಾ ಕಡೆ ನೋಡುತ್ತಾ. ಸರಿ ಬಾವ ಎಂದು ಇಬ್ಬರನ್ನು ಆತ್ಮೀಯವಾಗಿ ಅಪ್ಪಿಕೊಂಡನು ಕಲ್ಯಾಣ್. ಕೃತಿಕಾಗೆ ಅತ್ತೆ ಮನೆಯಲ್ಲಿ ಯಾವ ರೀತಿ ಇರಬೇಕು ಅಂತ ಜಾಗರೂಕತೆಗಳು ಹೇಳಿ ಆಕೆಯನ್ನು ವಿಜಯ್ಗೆ ಆಕೆ ಅತ್ತೆ ಮಾವನಿಗೆ ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ ಹೇಳಿ ಆಕೆಯನ್ನು ಅವರಿಗೆ ಒಪ್ಪಿಸಿ ಹೋಗುತ್ತಿದ್ದರೆ ಅವರಿಗೆ ಎಮೋಷ್ನಲ್ ಸೆಂಡಪ್ ಕೊಟ್ಟು ವಿಜಯ್ ಜೊತೆ ಒಳಗಡೆಗೆ ಬಂದಳು ಕೃತಿಕಾ. ನಾನು ಸಹ ಇನ್ನು ಹೊರಡ್ತೀನಿ ಕಣೋ ಎಂದನು ಕಿರಣ್ ಬ್ಯಾಗ್ ಜೊತೆ ಎದುರು ಬರುತ್ತಾ. ಲೋ, ಆಗ್ಲೇ ಹೊರಟೋಗ್ತಾ ಇದ್ದೀಯಾ? ಇಲ್ಲ ಕಣೋ, ಲೈಫ್ ಲಾಂಗ್ ಇಲ್ಲೇ ಇದ್ದು ನಿನ್ನ ಜೊತೆ ಸಂಸಾರ ಮಾಡ್ತೀನಿ. ಕಿರಣ್ ಹೇಳಿದ ರೀತಿಗೆ ಕಿಸಕ್ಕಂತ ನಕ್ಕಳು ಕೃತಿಕಾ. ವಿಜಯ್ ನೋಡುವಷ್ಟರಲ್ಲಿ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಂಡಳು. ಕೃತಿಕಾ, ಇನ್ಮುಂದೆ ಇವನ ಜವಾಬ್ದಾರಿ ನಿಂದೆ ಎಂದು ವಿಜಯ್ ಕೈಯನ್ನು ಕೃತಿಕಾ ಕೈಯಲ್ಲಿ ಇಟ್ಟನು. ಸ್ವಲ್ಪ ಹಠವಾದಿ, ಆದರೆ ಒಳ್ಳೆಯವನು. ನಿನ್ನ ಪ್ರೀತಿಯಿಂದ ಅವನನ್ನು ಬದಲಾಯಿಸಿಕೊ.
ಅವನನ್ನು ಮುದ್ದು ಮಾಡ್ತೀಯೋ, ಎದುರಿಸುತ್ತೀಯೋ ಅಥವಾ ನಾಲ್ಕು ಬಾರಿಸ್ತೀಯೋ, ಏನಾದರೂ ಮಾಡಿ ಆದಷ್ಟು ಬೇಗ ನಿನ್ನ ದಾರಿಗೆ ತಂದುಕೊಂಡು ಹ್ಯಾಪಿಯಾಗಿ ಇರಿ ಎಂದನು. ವಿಜಯ್ ಹುಸಿ ಮುನಿಸಿನಿಂದ ನೋಡುತ್ತಾ, ಲೋ, ನನ್ನನ್ನು ಟಾರ್ಚರ್ ಮಾಡು ಅಂತ ಹೇಳ್ತಿದ್ದೀಯಾ ಆಕೆಗೆ, ಮಿತ್ರದ್ರೋಹಿ ಎಂದನು. ಕಿರಣ್ ನಗುತ್ತಾ, ನೀನು ಹ್ಯಾಪಿಯಾಗಿ ಇರುವುದೇ ನನಗೆ ಬೇಕಾಗಿರುವುದು ಕಣೋ. ಕೃತಿಕಾ ಮನಸ್ಸಿಗೆ ನೋವು ಕೊಡದೆ ಪ್ರೀತಿಯಿಂದ ನೋಡ್ಕೊ. ಟೈಮ್ ಸಿಕ್ಕಾಗಲೆಲ್ಲ ಬರ್ತಾ ಇರ್ತೀನಿ, ಹುಷಾರು. ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳದೆ ಹ್ಯಾಪಿ ಲೈಫ್ ಲೀಡ್ ಮಾಡು ಎಂದು ವಿಜಯ್ನನ್ನು ಅಪ್ಪಿಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟನು. ಬಾಯ್ ಕಣೋ, ಆದಷ್ಟು ಬೇಗ ಮಹಿಮಾರವರ ಮನೆಯಲ್ಲಿ ಮಾತನಾಡಿ ಮದುವೆಗೆ ಮುಹೂರ್ತಗಳು ಇಡಿಸಿಬಿಡು ಎಂದನು ವಿಜಯ್ ನಗುತ್ತಾ. ಶೀಘ್ರದಲ್ಲೇ ಇಡಿಸುತ್ತೇನೆ ಕೃತಿ, ಬಾಯ್ ಎಂದು ಆಕೆಯ ತಲೆಯನ್ನು ಆತ್ಮೀಯವಾಗಿ ಸವರಿ ನಿರ್ಮಲಾ ಭಾಸ್ಕರ್ ಅವರಿಗೆ ಬಾಯಿ ಹೇಳಿ ಹೊರಟು ಹೋದನು ಕಿರಣ್. ಸತೀಶ್ ಮನೆಗೆ ತಲುಪಿದ ಮಹೇಶ್ ಕಾರಿನಿಂದ ಗೇಟನ್ನು ಒಡೆದಾಕುತ್ತಾ ಒಳಗಡೆಗೆ ಹೋಗುತ್ತಿದ್ದರೆ ರಮ್ಯಾ ಭಯದಿಂದ ತಲೆಯನ್ನು ಕೆಳಗಡೆಗೆ ಬಗ್ಗಿಸಿ ಕಣ್ಣುಗಳು ಕಿವಿಗಳು ಗಟ್ಟಿಯಾಗಿ ಮುಚ್ಚಿಕೊಂಡಿದ್ದಾಳೆ. ಗೇಟ್ ಒಡೆದ ಶಬ್ದಕ್ಕೆ ಸತೀಶ್ ಹಾಗೂ ಅವನ ಪೇರೆಂಟ್ಸ್ ಗಾಬರಿಯಿಂದ ಹೊರಗಡೆಗೆ ಬಂದರು. ಕಾರು ಇಳಿದು ರಮ್ಯಾ ಕೈಯನ್ನು ಹಿಡಿದುಕೊಂಡು ಕೋಪದಿಂದ ಹತ್ತಿರಕ್ಕೆ ಬರುತ್ತಿರುವ ಮಹೇಶ್ನನ್ನು ನೋಡಿ ರಮ್ಯಾ ಎಲ್ಲ ವಿಷಯ ಹೇಳಿದ್ದಾಳೆ ಅಂತ ಅರ್ಥವಾಗಿ ಸತೀಶ್ಗೆ ಟೆನ್ಷನ್ ಶುರುವಾಯಿತು. ಮಹೇಶ್ ವರ್ಮಾರವರೇ, ಏನು ನಡೆಯಿತು ಎನ್ನುತ್ತಾ ಎದುರು ಬಂದ ಸತೀಶ್ ತಂದೆಯನ್ನು ಭುಜ ಹಿಡಿದುಕೊಂಡು ಪಕ್ಕಕ್ಕೆ ಸರಿಸಿ ಹಿಂದೆ ಹೆದರಿಕೊಂಡು ನೋಡುತ್ತಿರುವ ಸತೀಶ್ನನ್ನು ಕೆಂಪೇರಿದ ಕಣ್ಣುಗಳೊಂದಿಗೆ ನೋಡುತ್ತಾ ಅವನ ಹತ್ತಿರಕ್ಕೆ ಹೋಗುತ್ತಿದ್ದರೆ ಸತೀಶ್ ಅಲ್ಲಿಂದ ಓಡಿ ಹೋದನು. ಮಹೇಶ್ ಅವನ ಹಿಂದೆ ಓಡುತ್ತಾ ಅವನ ಕೂದಲನ್ನು ಹಿಡಿದುಕೊಂಡು ಅವನ ತಲೆಯನ್ನು ಗೋಡೆಗೆ ಚಚ್ಚಿದನು. ಅವನ ತಲೆಯಿಂದ ರಕ್ತ ಒಂದೇ ಸಮನೆ ಸೋರುತ್ತಿದೆ. ಸತೀಶ್ ಅಪ್ಪ ಅಮ್ಮನ ಜೊತೆಗೆ ರಮ್ಯಾ ಸಹ ಶಾಕ್ ಆದಳು. ಸರ್, ನನ್ನ ಮಗನನ್ನು ಏನು ಮಾಡಬೇಡಿ ಎನ್ನುತ್ತಾ ಅವನ ತಾಯಿ ಅಳುತ್ತಾ ಬಂದರೆ, ನನ್ನ ಮಗನನ್ನು ಯಾಕೆ ಹೊಡೆಯುತ್ತಿದ್ದೀರಾ, ಅವನು ಏನು ಮಾಡಿದನು ಎಂದು ಕೇಳಿದನು ಸತೀಶ್ ತಂದೆ. ಏನು ಮಾಡಿದ್ನಾ ಎಂದು ಮಹೇಶ್ ಹಲ್ಲುಗಳು ಕಡಿಯುತ್ತಾ ಸತೀಶ್ ಬೆನ್ನಿನ ಮೇಲೆ ಜೋರಾಗಿ ಒದ್ದಿದ್ದರಿಂದ ರಮ್ಯಾ ಕಾಲುಗಳ ಹತ್ತಿರ ಬಂದು ಬಿದ್ದನು. ರಮ್ಯಾ ಬೆಚ್ಚಿ ಬಿದ್ದು ಹಿಂದಕ್ಕೆ ಸರಿದಳು. ಮಹೇಶ್ ಕೋಪದಿಂದ ಸತೀಶ್ನನ್ನು ಒಡೆಯಲು ಹೋಗುತ್ತಿದ್ದರೆ ಸತೀಶ್ ಅಪ್ಪ ಅಮ್ಮ ಓಡಿ ಬಂದು ಮಹೇಶ್ ಕೈಗಳನ್ನು ಹಿಡಿದುಕೊಂಡು, ನನ್ನ ಮಗನನ್ನು ಹೊಡೆಯಬೇಡಪ್ಪ ಎಂದು ಕೇಳಿಕೊಳ್ಳುತ್ತಿದ್ದರೂ ಸತೀಶ್ ಮೇಲೆ ಇದ್ದ ಕೋಪ ಇನ್ನೂ ಕಡಿಮೆಯಾಗಲಿಲ್ಲ ಮಹೇಶ್ಗೆ. ಆಂಟಿ ಅಂಕಲ್, ನಿಮ್ಮ ಮಗ ತಪ್ಪು ಮಾಡಿದ್ದಾನೆ. ಒಬ್ಬ ಅಮಾಯಕ ಹೆಣ್ಣು ಮಗಳನ್ನು ಅನ್ನಬಾರದ ಮಾತುಗಳನ್ನೆಲ್ಲ ಅಂದು ಆಕೆಯೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿದ್ದಾನೆ.
ಇಂಥವನು ನಿಮ್ಮ ಮಗ ಆಗಿರುವುದಕ್ಕೆ ನೀವು ನಾಚಿಕೆ ಪಡಬೇಕು ಎಂದು ಹೇಳುವಷ್ಟರಲ್ಲಿ ಅವಮಾನದಿಂದ ತಲೆ ಬಗ್ಗಿಸಿಕೊಂಡರು ಅವರು. ಒಂದು ಮೃಗವನ್ನು ಕಾಪಾಡಬೇಕು ಅಂತ ನನಗೆ ಅಡ್ಡ ಬಂದು ನಿಮ್ಮ ಬೆಲೆಯನ್ನು ನೀವು ಕಳೆದುಕೊಳ್ಳಬೇಡಿ ಎಂದು ಸೀರಿಯಸ್ ಆಗಿ ಹೇಳಿ ಅವರಿಂದ ಬಿಡಿಸಿಕೊಂಡು ಕೋಪದಿಂದ ಸತೀಶ್ ಹೊಟ್ಟೆಗೆ ಶೂ ಕಾಲಿಂದ ಜೋರಾಗಿ ಒದೆಯುತ್ತಾ, ನಿನ್ನನ್ನು ಈ ರೀತಿ ಅಲ್ಲ ಕಣ ರಮ್ಯಾ ಎಂದು ಕೂಗಿದ್ದರಿಂದ ನಿಧಾನವಾಗಿ ಅವನ ಹತ್ತಿರಕ್ಕೆ ಬಂದಳು ರಮ್ಯಾ. ಚಪ್ಪಲಿ ಕೈಯಲ್ಲಿ ಹಿಡ್ಕೋ. ಮಹೇಶ್ ಗಂಭೀರವಾದ ಧ್ವನಿಗೆ ಪಟ್ಟಂತ ತನ್ನ ಕಾಲಿನಲ್ಲಿದ್ದ ಚಪ್ಪಲಿಯನ್ನು ಕೈಗೆ ತೆಗೆದುಕೊಂಡಳು ರಮ್ಯಾ. ಇವನ ಮಾತುಗಳಿಂದ ನಿನ್ನಲ್ಲಿ ಉಂಟಾದ ಕೋಪ, ದುಃಖ, ನೋವು ಫುಲ್ ಎಲ್ಲ ಇವನ ಮೇಲೆ ತೀರಿಸ್ಕೊ. ನಿನ್ನ ಚಪ್ಪಲಿ ಹೊಡಿತದಿಂದ ಅವನ ಕೆನ್ನೆಗಳಿಂದ ರಕ್ತ ಬರಬೇಕು. ಜೀವನದಲ್ಲಿ ಮತ್ತೊಬ್ಬ ಹುಡುಗಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಬೇಕೆಂದರೂ ಕೆಟ್ಟದಾಗಿ ಕಾಮೆಂಟ್ ಮಾಡಬೇಕೆಂದರೂ ಭಯಪಡಬೇಕು ಇವನು, ಆ ರೀತಿ ಮಾಡು ಎಂದನು. ರಮ್ಯಾ ಕೆಳಗಡೆ ಬಿದ್ದಿರುವ ಸತೀಶ್ನನ್ನು ಮಹೇಶ್ನನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ರಮ್ಯಾ do it ಎಂದನು. ತಲೆಯಾಡಿಸಿದ ರಮ್ಯಾ ಮಹೇಶ್ ಸತೀಶ್ ಕಾಲರ್ ಹಿಡಿದುಕೊಂಡು ಮೇಲಕ್ಕೆ ಎಬ್ಬಿಸಿದರೆ ಹೊಡೆತಗಳಿಂದ ನಿಶ್ಶಕ್ತನಾಗಿ ನೋಡುತ್ತಿರುವ ಅವನ ಕೆನ್ನೆಗಳಿಗೆ ಆವೇಶದಿಂದ ಇಷ್ಟ ಬಂದಂತೆ ಬಾರಿಸುತ್ತಿದ್ದರೆ ಸತೀಶ್ ಅಪ್ಪ ಅಮ್ಮ ಆ ದೃಶ್ಯವನ್ನು ನೋಡಲಾರದೆ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡರು. ಒಂದು ಚಪ್ಪಲಿ ಕಿತ್ತೋದರೆ ಮತ್ತೊಂದು ಚಪ್ಪಲಿಯನ್ನು ತೆಗೆದುಕೊಂಡು ಪಟ ಪಟ ಎಂದು ಬಾರಿಸುತ್ತಿರುವ ರಮ್ಯಾಳನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕನು ಮಹೇಶ್. ಹೊಡೆದು ಹೊಡೆದು ಸುಸ್ತಾಗಿ ಚಪ್ಪಲಿಯನ್ನು ಅವನ ಮೇಲಕ್ಕೆ ಬಿಸಿರಿ ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡು ಅವನನ್ನು ಹೊಡೆದ ಹ್ಯಾಪಿನೆಸ್ನಿಂದ ನಗುತ್ತಾ ಮಹೇಶ್ ಕಡೆ ನೋಡಿದಳು. ಸಣ್ಣಗೆ ನಕ್ಕು ಕಣ್ಣುಗಳು ಮುಚ್ಚಿ ತೆರೆದು ಸತೀಶ್ ಕಡೆ ನೋಡಿ, ಇನ್ನೊಂದು ಬಾರಿ ಆಕೆಯ ಬಗ್ಗೆ ತಪ್ಪು ತಪ್ಪಾಗಿ ಮಾತನಾಡಿದರೆ ಆ ನಾಲಿಗೆ ಇಲ್ಲದ ಥರ ಮಾಡ್ತೀನಿ, ಮೈಂಡ್ it ಎಂದು ಅವನನ್ನು ನೆಲದ ಮೇಲಕ್ಕೆ ತಳ್ಳಿ ಹವಾಮಾನ ಭಾರದಿಂದ ಸಪ್ಪಗೆ ನೋಡುತ್ತಿರುವ ಆತನ ಅಪ್ಪ ಅಮ್ಮನ ಕಡೆ ನೋಡಿ, ಹುಡುಗಿಯರ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು ಅಂತ ನಿಮ್ಮ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳಿ, ಇಲ್ಲದಿದ್ದರೆ ನಿಮ್ಮ ಮಗ ನಿಮಗೆ ಸಿಗುವುದಿಲ್ಲ. ನನ್ನಂಥವನ ಕೈಯಲ್ಲಿ ಯಾವುದೋ ಒಂದು ಟೈಮಲ್ಲಿ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾನೆ ಎಂದು ಹೇಳಿ ರಮ್ಯಾಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟನು. ದಾರಿ ಮಧ್ಯದಲ್ಲಿ ಆಕೆಗೆ ಹೊಸ ಚಪ್ಪಲಿಗಳನ್ನು ತೆಗೆದುಕೊಟ್ಟು ಒಂದು ರೋಸ್ ಫ್ಲವರ್ ಗಾರ್ಡನ್ ಹತ್ತಿರ ಕಾರನ್ನು ನಿಲ್ಲಿಸಿದನು. ಇಲ್ಲಿ ಯಾಕೆ ನಿಲ್ಲಿಸಿದರು ಅನ್ನುವ ಥರ ರಮ್ಯಾ ಕ್ವಶನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಿದ್ದರೆ, ಇಳಿ ಎಂದು ಹೇಳಿ ಕಾರು ಇಳಿದನು ಮಹೇಶ್. ಡಿಫ್ರೆಂಟ್ ಕಲರ್ಸ್ ರೋಸ್ ಫ್ಲವರ್ಸ್ನೊಂದಿಗೆ ಬ್ಯೂಟಿಫುಲ್ ಆಗಿರುವ ಆ ಗಾರ್ಡನ್ನನ್ನು ಹೊಳೆಯುವ ಕಣ್ಣುಗಳಿಂದ ನೋಡುತ್ತಿರುವ ರಮ್ಯಾ ಕಡೆ ನೋಡುತ್ತಾ, ಸೊ ನಾಳೆಯಿಂದ ನೀನು ಆಫೀಸಿಗೆ ಬರ್ತಿದ್ದೀಯಾ ಅಲ್ವಾ ಎಂದು ಕೇಳಿದನು. ಇಲ್ಲ ಸರ್, ನಾನಂದರೆ ಯಾರೂ ಇಲ್ಲದ ಅನಾಥೆ. ಜೀವನದಲ್ಲಿ ಎಷ್ಟೋ ಈ ರೀತಿ ಮಾತುಗಳನ್ನು ಕೇಳಿದ್ದೇನೆ.
ನಾನು ಏನು ಅಂತ ನನಗೆ ಗೊತ್ತು. ನನ್ನ ಬಗ್ಗೆ ನನಗೆ ದುಃಖವಿಲ್ಲ. ಆದರೆ ನನ್ನಿಂದ ಒಳ್ಳೆ ಮನಸ್ಸಿರುವ ನಿಮ್ಮ ಬಗ್ಗೆ ಸಹ ಎಲ್ಲರೂ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಅದನ್ನು ನಾನು ಸಹಿಸಲಾರೆನು. ಓಕೆ, ನೀನು ಜಾಬ್ ರಿಸೈನ್ ಮಾಡ್ತೀಯ, ಫೈನ್. ನಿನ್ನ ಪ್ಲೇಸ್ನಲ್ಲಿ ಇನ್ನೊಬ್ಬ PA ಬರ್ತಾರೆ. ಆಗ ಬರುವ ಹೊಸ PA ಬಗ್ಗೆ ನನ್ನ ಬಗ್ಗೆ ರೂಮರ್ಸ್ ಬರದೇ ಇರ್ತಾವ ಎಂದು ಆಕೆಯನ್ನೇ ನೇರವಾಗಿ ನೋಡುತ್ತಾ ಕೇಳಿದನು. ರಮ್ಯಾ ಕೆಲವು ಕ್ಷಣಗಳ ಮೌನದ ನಂತರ ಬರ್ತಾವೆ ಸರ್ ಎಂದಳು ಆಲೋಚನೆ ಮಾಡುತ್ತಾ. ಸೊ ರೂಮರ್ಸ್ ನೀನು ಇದ್ದರೂ ಇಲ್ಲದಿದ್ದರೂ ಬರ್ತಾನೇ ಇರ್ತವೆ. ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ನಾನು ನಿನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಬಿಟ್ಟು ನೀನು ಹೊರಟೋಗ್ತೀಯಾ ಎಂದು ಆಕೆಯನ್ನು ನೇರವಾಗಿ ನೋಡುತ್ತಾ ಕೇಳಿದನು. ರಮ್ಯಾ ಏನೂ ಮಾತನಾಡಲಿಲ್ಲ. ತಲೆ ಬಗ್ಗಿಸಿಕೊಂಡು ಉಗುರುಗಳು ಕಚ್ಚುತ್ತಿದ್ದಾಳೆ. ಮಹೇಶ್ ಆಕೆ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ, ನೀನು ನನ್ನಿಂದ ದೂರ ಹೋಗಿ ಹ್ಯಾಪಿಯಾಗಿ ಇರುವೆಯಾ ಎಂದು ಕೇಳಿದನು. ಆ ಮಾತುಗಳಿಗೆ ರಮ್ಯಾ ಪಟ್ಟಂತ ತಲೆ ಎತ್ತಿ ಅವನನ್ನು ನೋಡಿದರೆ ಆಕೆಯನ್ನೇ ನೋಡುತ್ತಿದ್ದ ಅವನ ಕಣ್ಣುಗಳೊಂದಿಗೆ ಆಕೆಯ ಕಣ್ಣುಗಳು ಬೆರೆತವು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವನ ಮಾತುಗಳ ಭಾವವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಆಫೀಸ್ನವರೆಲ್ಲ ನಮ್ಮಿಬ್ಬರ ಬಗ್ಗೆ ಏನೇನೋ ಮಾತನಾಡುತ್ತಿದ್ದಾರೆ ಅಂತಾನೆ ಅಲ್ವಾ ನೀನು ಜಾಬ್ಗೆ ರಿಸೈನ್ ಮಾಡಿ ಹೊರಟೋಗಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ಅವರು ಅಂದುಕೊಳ್ಳುವುದನ್ನೇ ನಿಜ ಮಾಡಿದ್ರೆ ಅವರೆಲ್ಲರ ಬಾಯಿಗಳನ್ನು ಮುಚ್ಚಿಸಬಹುದು ಅಲ್ವಾ ಎಂದನು. ಆ ಮಾತುಗಳಿಗೆ ರಮ್ಯಾ ವಿಸ್ಮಯವಾಗಿ ನೋಡಿದಳು. ಹೌದು ರಮ್ಯಾ, ಈ ವಿಷಯ ಈ ರೀತಿ ಸಿಚುವೇಶನ್ನಲ್ಲಿ ಹೇಳಬೇಕಾಗಿ ಬರುತ್ತದೆ ಅಂತ ಅಂದುಕೊಂಡಿರಲಿಲ್ಲ. ಆದರೆ ಇನ್ನೂ ತಡ ಮಾಡುವುದು ಕರೆಕ್ಟ್ ಅಲ್ಲ ಎಂದು ಹೇಳುತ್ತಿದ್ದರೆ ಮಹೇಶ್ ಏನು ಹೇಳ್ತಾನೆ ಅಂತ ಕಣ್ಣುಗಳು ಅಗಲಿಸಿ ಅವನನ್ನೇ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ ರಮ್ಯಾ. ಮಹೇಶ್ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ರಮ್ಯಾ, ನಾನು ಪರ್ಸನಲ್ ಅಸಿಸ್ಟೆಂಟ್ ಪೋಸ್ಟ್ಗೆ ನಿನಗಿಂತ ಮುಂಚೆ ಹುಡುಗರನ್ನು ಮಾತ್ರನೇ ಅಪಾಯಿಂಟ್ ಮಾಡ್ತಿದ್ದೆ. ಯಾಕೆ ಗೊತ್ತಾ? ಯಾಕೆ ಅನ್ನುವ ಥರ ರಮ್ಯಾ ಸಂದೇಹದಿಂದ ನೋಡುತ್ತಿದ್ದರೆ, ಯಾಕಂದರೆ ಹುಡುಗಿಯರು ನನಗೆ ಹತ್ತಿರವಾಗಿ ಇರುವುದು ನನಗೆ ಇಷ್ಟ ಇರುವುದಿಲ್ಲ. ನನ್ನ ಹಣ, ಸ್ಟೇಟಸ್ ನೋಡಿ ತಮ್ಮ ಸೌಂದರ್ಯದಿಂದ ನನ್ನನ್ನು ಅಟ್ರಾಕ್ಟ್ ಮಾಡಬೇಕು ಅಂತ ನೋಡಿದ ಕೆಲವೊಂದು ಹುಡುಗಿಯರಿಂದ ನನಗೆ ಹುಡುಗಿಯರು ಅಂದ್ರೇ ಒಂದು ರೀತಿಯ ನೆಗೆಟಿವ್ ಇಂಪ್ರೆಷನ್ ಏರ್ಪಟ್ಟಿದೆ. ಅದಕ್ಕೆ ಎಂಪ್ಲಾಯೀಸ್ ನನ್ನ ಜೊತೆ ಕ್ಲೋಸ್ ಆಗಿ ಮಾತನಾಡುವುದಕ್ಕೆ ಪ್ರಯತ್ನಿಸಿದರೂ ಅವರಿಗೆ ಲೀನಿಯನ್ಸ್ ಕೊಡುವುದಿಲ್ಲ. ಆ ರೀತಿ ಇದ್ದವನು ನಾನು. ನೀನು ನನ್ನ ಜೊತೆ ನನಗೆ ಹತ್ತಿರವಾಗಿ ವರ್ಕ್ ಮಾಡಬೇಕು ಅಂತ ಅಂದುಕೊಂಡೆ. ಅದಕ್ಕೆ ನಿನ್ನನ್ನು PA ಆಗಿ ಅಪಾಯಿಂಟ್ ಮಾಡಿದೆ. ರಮ್ಯಾ ವಿಸ್ಮಯದಿಂದ ನೋಡುತ್ತಿದ್ದರೆ, ನಿನ್ನನ್ನು ಫಸ್ಟ್ ಟೈಮ್ ನೋಡಿದಾಗಲೇ I am impressed with your personality. ಸೌಂದರ್ಯದ ಜೊತೆಗೆ ನಿನ್ನ ಒಳ್ಳೆಯ ವ್ಯಕ್ತಿತ್ವ ನನಗೆ ಇಷ್ಟವಾಯಿತು. ಅಲ್ಲಿಯ ತನಕ ಮದುವೆ ಮಾಡಿಕೊಳ್ಳಬಾರದು ಅಂತ ಡಿಸೈಡ್ ಆದ ನಾನು ನಿನ್ನನ್ನು ನೋಡಿದ ಮೇಲೇ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಮದುವೆ ಮಾಡಿಕೊಳ್ಳಬೇಕು ಎಂಬ ಥಾಟ್ ಬಂದಿತು.
ಮಹೇಶ್ ಮಾತುಗಳಿಗೆ ರಮ್ಯಾ ಮುಖ ಸಂತೋಷದಿಂದ ಹರಳಿ ತುಟಿಗಳ ಮೇಲೆ ಸಣ್ಣನೆಯ ಮುಗುಳ್ನಗೆ ಮೂಡಿತು. ಆನಂತರ, ನಿನ್ನ ಜೊತೆ ಒಟ್ಟಾಗಿ ಕೆಲಸ ಮಾಡುತ್ತಿದ್ದರೆ ನಿನ್ನ ಇನ್ನೋಸೆನ್ಸ್, ಕೇರಿಂಗ್, ನಿನ್ನ ಸ್ವಚ್ಛವಾದ ಮನಸ್ಸಿಗೆ ನನ್ನ ಮನಸ್ಸು ನನಗೇ ತಿಳಿಯದಂತೆಯೇ ಹತ್ತಿರವಾಯಿತು. ಆಫೀಸಿನಲ್ಲಿ ನಾನು ಇಲ್ಲಿಯ ತನಕ ಯಾವ ಹುಡುಗಿಯ ಜೊತೆಯಲ್ಲೂ ನಗುತ್ತಾ ಮಾತನಾಡಿದ್ದು ಇಲ್ಲ, ನಿನ್ನ ಜೊತೆ ಬಿಟ್ಟರೆ. ಅದಕ್ಕೆ ಸ್ಟಾಫ್ ಎಲ್ಲ ನಮ್ಮ ಮಧ್ಯೆ ಏನೋ ಇದೆ ಅಂತ ಅಂದುಕೊಳ್ಳುತ್ತಿದ್ದಾರೆ. ಅದೇ ನಿಜ ಸಹ. ನಿನ್ನ ಜೊತೆ ಕಳೆದ ಪ್ರತಿ ಕ್ಷಣ ನನಗೆ ತುಂಬ ಸ್ಪೆಷಲ್ ಆಗಿ ಅನ್ನಿಸುತ್ತಿತ್ತು, ಮನಸ್ಸಿಗೆ ಹಾಯಾಗಿ ಇರ್ತಿತ್ತು. ನಮ್ಮ ತಾಯಿಯ ನಂತರ ನನಗೆ ಇಷ್ಟವಾದ ಹುಡುಗಿ ನೀನೇ. ರಮ್ಯಾ ಸಂಭ್ರಮ ಪಡುತ್ತಾ ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಿದ್ದರೆ ಆಕೆಯ ಮುಖವನ್ನು ಪ್ರೀತಿಯಿಂದ ನೋಡುತ್ತಾ, ನಮ್ಮ ಬಗ್ಗೆ ಯಾರೋ ಏನೋ ಅಂದುಕೊಳ್ಳುತ್ತಿದ್ದಾರೆ ಅಂತ ಅವುಗಳನ್ನು ಸ್ಟಾಪ್ ಮಾಡಬೇಕು ಅಂತ ನಾನು ಈ ವಿಷಯ ಹೇಳುತ್ತಿಲ್ಲ, ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ. ಈ ಬಂಗಾರದಂಥ ಮನಸ್ಸಿಗೆ ಆಫೀಸಿನಲ್ಲಿ PA ಆಗಿ ಟೆಂಪ್ರರಿ ಪೋಸ್ಟ್ ಕೊಡುವುದು ಅಲ್ಲ, ನನ್ನ ಲೈಫ್ನಲ್ಲಿ ಪರ್ಮನೆಂಟ್ ಪೋಸ್ಟ್ ಕೊಡೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದನು. ಅವನು ಏನು ಹೇಳ್ತಿದ್ದಾನೆ ಅಂತ ಆಲ್ಮೋಸ್ಟ್ ಅರ್ಥವಾದ ರಮ್ಯಾ ಮನಸ್ಸು ಏನೋ ಗೊತ್ತಿಲ್ಲದ ಹೊಸ ಗೊಂದಲದಿಂದ ಸತಮತವಾಗುತ್ತಿದ್ದರೆ ಕಣ್ಣುಗಳು ಅಗಲಿಸಿ ಅವನನ್ನೇ ನೋಡುತ್ತಿದ್ದರೆ ಮಹೇಶ್ ಆಕೆಯ ಹತ್ತಿರಕ್ಕೆ ಮತ್ತೊಂದು ಹೆಜ್ಜೆ ಹಾಕಿ ಪಕ್ಕದಲ್ಲೇ ಇದ್ದ ರೆಡ್ ರೋಸ್ ಫ್ಲವರ್ ಮುರಿದು ಆಕೆಯ ಮುಂದೆ ಇಟ್ಟು, Ramya, will you marry me ಎಂದು ಕೇಳಿದನು ಉದ್ವೇಗದಿಂದ. ಸಂಭ್ರಮಾಶ್ಚರ್ಯಗಳಿಂದ ರಮ್ಯಾ ಮುಖ 1000 ವೋಲ್ಟಿನ ಬಲ್ಪಿನಂತೆ ಹೊಳೆಯುತ್ತಿದೆ. ನಂಬಲಾರದಂತೆ ಹಾಗೇ ಮರಗಟ್ಟಿ ಹೋದಳು. ತನ್ನ ಮನಸ್ಸಿಗೆ ಇಷ್ಟವಾದವನು ತನಗೆ ಪ್ರಪೋಸ್ ಮಾಡುವುದು ಇದೆಲ್ಲ ಕನಸಿನಂತೆ ಇದೆ ರಮ್ಯಾಗೆ. ಸಂತೋಷದಿಂದ ಆಕೆಯ ಮನಸ್ಸು ಗಾಳಿಯಲ್ಲೇ ಹಾರಾಡುತ್ತಿದ್ದರೆ ಆಕೆಯ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿ ಹೋಗಿವೆ. ರಮ್ಯಾ, ಮಹೇಶ್ ಕೂಗಿದ್ದರಿಂದ ಎಚ್ಚೆತ್ತು ಅವನ ಕಡೆ ನೋಡುತ್ತಿದ್ದರೆ, I know, ಸಡನ್ನಾಗಿ ಹೇಳುವಷ್ಟರಲ್ಲಿ ನಿನಗೆ ಶಾಕಿಂಗ್ ಆಗೇ ಇರುತ್ತದೆ. ಟೇಕ್ your time, ಚೆನ್ನಾಗಿ ಯೋಚನೆ ಮಾಡಿ ನಿನ್ನ ಡಿಸಿಷನ್ ಹೇಳು. ಅದು ಎಸ್ ಆದರೂ ನೋ ಆದರೂ ಎಂದು ಹೇಳುವಷ್ಟರಲ್ಲೇ ರಮ್ಯಾ ಮಹೇಶ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆಶ್ಚರ್ಯದಿಂದ ಕೆಲವು ಕ್ಷಣಗಳ ಕಾಲ ಹಾಗೇ ಸ್ತಬ್ಧವಾದ ಮಹೇಶ್ ಸಮ್ಮೋಹನದಿಂದ ನಗುತ್ತಾ ಆಕೆ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡನು. ರಮ್ಯಾ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು, ಆ ದೇವರೇ ಪ್ರತ್ಯಕ್ಷವಾಗಿ ವರ ಕೊಡ್ತೀನಿ ಅಂದರೆ ನಾನು ಹೇಗೆ ಬೇಡ ಅಂತೀನಿ ಸರ್? ನಿಮ್ಮಂತಹ ಒಳ್ಳೆಯ ಮನಸ್ಸಿರುವವರು ನನ್ನ ಗಂಡನಾಗಿ ಬರುತ್ತಿರುವುದು ನನ್ನ ಜನ್ಮ ಜನ್ಮಗಳ ಅದೃಷ್ಟ ಎಂದಳು. ಮಹೇಶ್ ಹ್ಯಾಪಿಯಾಗಿ ನಗುತ್ತಾ ಆಕೆ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿ ಪ್ರೀತಿಯಿಂದ ನೋಡುತ್ತಿರುವ ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ಅವನ ತುಟಿಗಳ ಸ್ಪರ್ಶಕ್ಕೆ ಆಕೆಯ ದೇಹ ಪರವಶಿಸಿ ನಾಚಿಕೆಯಿಂದ ಕೆನ್ನೆಗಳು ಕೆಂಪೇರಿ ತಲೆ ಬಗ್ಗಿಸಿಕೊಂಡಳು.
ಮಹೇಶ್ ಆಕೆ ಗಲ್ಲವನ್ನು ಹಿಡಿದುಕೊಂಡು ಮೇಲಕ್ಕೆತ್ತಿ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತನ್ನ ಕೈಯಲ್ಲಿದ್ದ ರೆಡ್ ರೋಸ್ ಆಕೆಯ ತಲೆಯಲ್ಲಿ ಇಟ್ಟು, ರಮ್ಯಾ, ನನ್ನ ಲೈಫ್ ತೆರೆದಿರುವ ಪುಸ್ತಕ ಅಲ್ಲ. ಈ ಮಹೇಶ್ ಲೈಫ್ನಲ್ಲಿ ನಿನಗೆ ಅಲ್ಲ ಯಾರಿಗೂ ಗೊತ್ತಿಲ್ಲದ ಸ್ಟೋರಿ ಇದೆ. ನನ್ನ ಭಾವಿ ಪತ್ನಿಯಾಗಿ ನನ್ನ ಬಗ್ಗೆ ಪ್ರತಿ ವಿಷಯ ತಿಳಿದುಕೊಳ್ಳುವ ರೈಟ್ ನಿನಗಿದೆ, ಹೇಳುವ ಜವಾಬ್ದಾರಿ ನನಗಿದೆ ಎಂದು ಹೇಳುತ್ತಿದ್ದರೆ, ಯಾವ ವಿಷಯದ ಬಗ್ಗೆ ಸರ್ ಎಂದು ಕೇಳಿದಳು ಕ್ವೆಶ್ಚನ್ ಮಾರ್ಕ್ ಮುಖದಿಂದ ನೋಡುತ್ತಾ. It's a long story, ಹೇಳ್ತೀನಿ, ಆದರೆ ಈಗಲ್ಲ. ಸರಿಯಾಗಿ ತಿನ್ನದೆ ನಿದ್ದೆ ಮಾಡದೆ ನಿನ್ನ ಮುಖ ಯಾವ ರೀತಿ ಆಗೋಗಿದೆ ನೋಡು. ಲಂಚ್ ಮಾಡಿದ ನಂತರ ಇವತ್ತೆಲ್ಲ ರೆಸ್ಟ್ ತೆಗೆದುಕೋ, ನಾಳೆ ನನ್ನ ಜೀವನದ ಪುಸ್ತಕವನ್ನು ಓಪನ್ ಮಾಡಿ ತೋರಿಸುತ್ತೇನೆ ಎಂದನು. ಸರಿ ಸರ್ ಎಂದು ನಗುತ್ತಾ ತಲೆಯಾಡಿಸಿದ ರಮ್ಯಾ ಕೈಯನ್ನು ಹಿಡಿದುಕೊಂಡು ಕಾರಿನ ಹತ್ತಿರಕ್ಕೆ ನಡಿಗೆ ಮುಂದುವರಿಸಿದನು. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟುಕೊಂಡು ಯಾರೋ ಏನೋ ಅಂದರು ಅಂತ ರಿಸೈನ್ ಮಾಡಿ ನನ್ನಿಂದ ದೂರ ಹೇಗೆ ಇರ್ತೀಯಾ ಅಂದುಕೊಂಡೆ. ನನ್ನಿಂದ ನಿಮ್ಮನ್ನು ಯಾರೂ ಏನೂ ಅನ್ನಬಾರದು ಅಂತ ಹೋಗ್ಬೇಕು ಅಂತ ಅಂದುಕೊಂಡೆ. ಆದರೆ ನಿಮ್ಮಿಂದ ದೂರ ಇರುವುದು ಅಂದರೆ ನನಗೆ ನರಕಕ್ಕೆ ಸಮಾನ ಸರ್. ಒಂದು ದಿನ ನಿಮ್ಮನ್ನು ನೋಡದಿದ್ದರೆ ಏನೋ ಕಳೆದುಕೊಂಡಂತಹ ಫೀಲಿಂಗ್ ಇರುತ್ತದೆ. ಅಂಥದ್ರಲ್ಲಿ ನಿಮಗೆ ಪೂರ್ತಿಯಾಗಿ ದೂರ ಆಗುವುದು ಅಂದರೆ ನಾನು ಕನಸಿನಲ್ಲಿಯೂ ಸಹ ಊಹಿಸಿಕೊಳ್ಳಲಾರೆನು ಸರ್ ಎಂದಳು. ಮಹೇಶ್ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ. ನಮ್ಮ ವಿಷಯ ಗೊತ್ತಾದರೆ ಮಮ್ಮಿ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ. ನಿನಗೆ ಓಕೆ ಆದರೆ ಈ ವೀಕ್ನಲ್ಲೇ ನಮ್ಮ ಮ್ಯಾರೇಜ್ ಎಂದನು ಮಹೇಶ್. ಇವತ್ತಾದರೂ ನನಗೆ ಓಕೆ ಸರ್. ರಮ್ಯಾ ಮಾತುಗಳಿಗೆ ಸಣ್ಣಗೆ ನಕ್ಕು ಮಹೇಶ್ ಕಾರಿನ ಡೋರನ್ನು ಓಪನ್ ಮಾಡಿದನು. ಆಕೆ ಹತ್ತಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು. ಒಂದು ರೆಸ್ಟೋರೆಂಟ್ಗೆ ಹೋಗಿ ಇಬ್ಬರು ಪ್ರೇಮ ಕಹಾನಿಗಳನ್ನು ಹೇಳಿಕೊಳ್ಳುತ್ತಾ ಆಯಾಗಿ ಹ್ಯಾಪಿಯಾಗಿ ಲಂಚ್ ಮುಗಿಸಿ ಆಕೆಯನ್ನು ಹಾಸ್ಟೆಲ್ ಹತ್ತಿರ ಡ್ರಾಪ್ ಮಾಡಿ ಆಯಾಗಿ ರೆಸ್ಟ್ ತೆಗೆದುಕೋ ಅಂತ ಹೇಳಿದನು ಮಹೇಶ್. ಸರಿ ಸರ್ ಎಂದು ನಗುತ್ತಾ ತಲೆಯಾಡಿಸಿ ಕಾರು ಹಿಡಿದ ರಮ್ಯಾಗೆ ಬಾಯ್ ಹೇಳಿ ಮಹೇಶ್ ಆಫೀಸಿಗೆ ಹೊರಟು ಹೋದರೆ ರಮ್ಯಾ ಹ್ಯಾಪಿಯಾಗಿ ಹೋಗಿ ಮಿರರ್ ಮುಂದೆ ನಿಂತುಕೊಂಡಳು. ಮಿರರ್ನಲ್ಲಿ ತನ್ನ ಪ್ರತಿರೂಪವನ್ನು ನೋಡಿಕೊಳ್ಳುತ್ತಾ, ರಮ್ಯಾ, ನಿನಗೆ ಅಂತ ಸ್ವಂತದವರು ಯಾರೂ ಇಲ್ಲ ಅಂತ ಫೀಲ್ ಆಗ್ತಿದ್ಯಾ ಅಲ್ವಾ? ಆ ದೇವರು ನಿನ್ನ ಮೇಲೆ ಕರುಣೆ ತೋರಿ ದೇವರಂತಹ ಮಹೇಶ್ ಸರ್ನನ್ನು ನಿನ್ನ ಜೀವನದೊಳಗೆ ಕಳಿಸಿದ್ದಾನೆ. ಇನ್ನು ನೀನು ಅನಾಥೆಯಲ್ಲ, ನಿನಗೆ ಮಹೇಶ್ ಸರ್ ಇದ್ದಾರೆ ಎಂದು ಮಿರರ್ನಲ್ಲಿ ನೋಡುತ್ತಾ ಮಾತನಾಡಿಕೊಳ್ಳುತ್ತಿರುವ ಆಕೆಗೆ ಇಷ್ಟು ದಿನ ಅನುಭವಿಸಿದ ದುಃಖಕ್ಕೆ ಈಗ ಸಿಕ್ಕ ಅಪಾರ ಸಂತೋಷಕ್ಕೆ ಕಣ್ಣೀರು ನಿಲ್ಲುತ್ತಿಲ್ಲ. ಮನಸ್ಫೂರ್ತಿಯಾಗಿ ಸ್ವಲ್ಪ ಹೊತ್ತು ಹತ್ತು ಫ್ರೆಶ್ ಆಗಿ ಬೆಡ್ ಮೇಲೆ ವಾಲಿಬಿಟ್ಟ ರಮ್ಯಾ ಮಹೇಶ್ನನ್ನು ನೆನೆಸಿಕೊಳ್ಳುತ್ತಾ ಹ್ಯಾಪಿಯಾಗಿ ನಿದ್ದೆಗೆ ಜಾರಿಕೊಂಡಳು.
ಅತ್ತೆ ಇಲ್ಲಿದ್ದೀರಾ ಎನ್ನುತ್ತಾ ಗಾರ್ಡನ್ನಲ್ಲಿ ಹೂಗಿಡಗಳನ್ನು ನೆಡುತ್ತಿರುವ ನಿರ್ಮಲಾ ಹತ್ತಿರಕ್ಕೆ ಹೋಗಿ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ನೋಡುತ್ತಾ ನಿರ್ಮಲಾ ಗಿಡಗಳನ್ನು ನೆಡುತ್ತಿದ್ದರೆ ಅವುಗಳಿಗೆ ನೀರನ್ನು ಹಾಕುತ್ತಾ ಎಲ್ಪ್ ಮಾಡುತ್ತಿದ್ದಾಳೆ ಕೃತಿಕಾ. ನಿರ್ಮಲಾ ಸಂತೋಷದಿಂದ ಕೃತಿಕಾ ಕಡೆ ನೋಡುತ್ತಾ, ವಿಜಯ್ ಇನ್ನೂ ನಿದ್ದೆ ಎದ್ದಿಲ್ವಾ ಎಂದು ಕೇಳಿದಳು. ಇನ್ನೂ ಇಲ್ಲ ಅತ್ತೆ ಎಂದಳು. ಅವನು ನಿನ್ನ ಜೊತೆ ಚೆನ್ನಾಗೇ ಇರ್ತಿದ್ದಾನಾ? ನಮ್ಮ ಮುಂದೆ ಯಾವಾಗಲೂ ಸಿಡಿಮಿಡಿಗೊಳ್ಳುವ ಥರ ಕಾಣಿಸುತ್ತದೆ, ಸಂದೇಹದಿಂದ ಕೇಳಿದಳು ನಿರ್ಮಲಾ. ಚೆನ್ನಾಗಿಯೇ ಅಂದರೆ ಚೆನ್ನಾಗಿಯೇ ಇರ್ತಿದ್ದಾರೆ ಅತ್ತೆ. ಆ ಕೋಪತಾಪಗಳೆಲ್ಲ ಅಷ್ಟು ಬೇಗ ಕಡಿಮೆಯಾಗುವುದಿಲ್ಲ ಬಿಡಿ, ಟೈಮ್ ಹಿಡಿಯುತ್ತದೆ. ಆದರೂ ಅವರ ಕೋಪ ಸಿಡುಕು ಎಲ್ಲ ನನಗೆ ಅಭ್ಯಾಸ ಆಗೋಗಿದೆ, ನಾನೇನು ಫೀಲ್ ಆಗುವುದಿಲ್ಲ ಎಂದಳು ನಗುತ್ತಾ. ನನ್ನ ಬಂಗಾರಿ ಕಣೆ ನೀನು ಎಂದು ಅಪರೂಪವಾಗಿ ನೋಡುತ್ತಾ ಹೇಳಿದಳು ನಿರ್ಮಲಾ. ಅಮ್ಮ ಟೀ. ವಿಜಯ್ ಧ್ವನಿ ಕೇಳಿಸಿ ನಿರ್ಮಲಾ ಎದ್ದೇಳುತ್ತಿದ್ದರೆ ನಾನು ಕೊಡ್ತೀನಿ ಅತ್ತೆ ಎಂದು ಎದ್ದು ಹೋಗುತ್ತಿರುವ ಕೃತಿಕಾಳನ್ನು ನೋಡಿ ನಿಶ್ಚಿಂತೆಯಾಗಿ ನಗುತ್ತಾ ತನ್ನ ಕೆಲಸದಲ್ಲಿ ಬಿದ್ದಳು ನಿರ್ಮಲಾ. ಹಾಲ್ನಲ್ಲಿ ಕುಳಿತುಕೊಂಡು ಫೋನ್ ನೋಡುತ್ತಿರೋ ವಿಜಯ್ನನ್ನು ನೋಡುತ್ತಾ ಕಿಚನ್ನೊಳಕ್ಕೆ ಹೋಗಿ ಟೀ ತೆಗೆದುಕೊಂಡು ಬಂದು ಅವನ ಮುಂದೆ ಇಟ್ಟಳು ಕೃತಿಕಾ. ತಲೆ ಎತ್ತಿ ನೋಡಿ thanks ಎಂದು ತೆಗೆದುಕೊಂಡರೆ ಅವನ ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡಳು ಕೃತಿಕಾ. ಫೋನಿನಲ್ಲಿ ತಲೆದೂರಿಸಿ ಟೀ ಸಿಪ್ ಮಾಡುತ್ತಿರುವ ವಿಜಯ್ನನ್ನೇ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ನೋಡುತ್ತಿರುವ ಕೃತಿಕಾ ನೋಟ ಟೀ ಸಿಪ್ ಮಾಡುತ್ತಿರುವ ಅವನ ತುಟಿಗಳ ಮೇಲೆ ನಿಂತಿತು. ಎಷ್ಟು ಮುದ್ದಾಗಿದ್ದಾವೆ ಅಂತ ಕೆಲವು ಕ್ಷಣಗಳ ಕಾಲ ನೋಡಿ ನೋಟ ತಿರುಗಿಸಿಕೊಂಡು ಜೋರಾಗಿ ತಲೆ ಅಲ್ಲಾಡಿಸಿ, ಕೃತಿ ಏನು ಮಾಡ್ತಿದ್ದೀಯಾ ನೀನು? ಅವತ್ತು ಅದೇ ರೀತಿ ನೋಡಿ ಪ್ರೀತಿ ಜಾಸ್ತಿ ಆಗೋಗಿ ಯಾವುದೋ ಲೋಕಕ್ಕೆ ಹೊರಟು ಹೋಗಿ ಕಿಸ್ ಕೊಟ್ಬಿಟ್ಟೆ. ಸಿಗದಂತೆ ಓಡಿ ಹೋಗಿದ್ದರಿಂದ ಬದುಕಿ ಹೋದೆ. ಈ ಬಾರಿ ಏನಾದರೂ ಮುತ್ತು ಕೊಟ್ಟಿದ್ದೀಯಾ ಅಂದರೆ ಅದು ಸಹ ತುಟಿಗಳ ಮೇಲೆ. ನಿನ್ನ ಕೆಲಸ ಗೋವಿಂದ, ಓಡಿ ಹೋಗುವ ಚಾನ್ಸ್ ಸಹ ಇಲ್ಲ, ಮೂತಿ ಮೇಲೆ ಬರೆ ಎಳೆದು ಬಿಡ್ತಾನೆ ಎಂದು ವಿಜಯ್ ಕಡೆ ನೋಡಿ ತಾಳಿ ಕಟ್ಟಿಸಿಕೊಳ್ಳುವುದಕ್ಕೇನೆ ಇಷ್ಟು ವರ್ಷ ಹಿಡಿಯಿತು, ಇನ್ನು ಮುತ್ತಿಡಿಸಿಕೊಳ್ಳುವಷ್ಟೊತ್ತಿಗೆ ಅಜ್ಜಿ ಆಗ್ಬಿಡ್ತೀನೋ ಏನೋ ಎಂದು ನಿಟ್ಟುಸಿರು ಬಿಡುತ್ತಿರುವ ಆಕೆಯನ್ನು ನೋಡಿ, ಏನು ಆ ರೀತಿ ನೋಡ್ತಾ ಇದ್ದೀಯಾ ಎಂದನು ಖಾಲಿ ಕಪ್ ಕೈಗೆ ಕೊಡುತ್ತಾ. ಕೃತಿಕಾ ಕಪ್ ತೆಗೆದುಕೊಂಡು, ಏನೂ ಇಲ್ಲ ರೀ, ಈ ಕಪ್ಗೆ ಇರುವ ಅದೃಷ್ಟ ನನಗೆ ಇಲ್ಲ ಅಂತ ಫೀಲ್ ಆಗ್ತಾ ಇದ್ದೀನಿ ಎಂದು ಮೂತಿ ತಿರುಗಿಸಿಕೊಂಡು ಹೋಗುತ್ತಿದ್ದರೆ ವಿಜಯ್ ಹೋಗುತ್ತಿರುವ ಆಕೆಯ ಕಡೆಗೆ ಅರ್ಥವಾಗದ ಥರ ನೋಡುತ್ತಿದ್ದಾನೆ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.